ನಮಸ್ಕಾರಪ್ಪ ನಮ್ಮೆಲ್ಲ ಸಾವ್ಕಾರ ಮಂದಿಗೆ. ಸಂಕೇಶ್ವರದಾಗ ಬಂದಿದ್ದು ಹುಕ್ಕೇರಿ ತಾಲೂಕು, ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಊರಾಗಿದ್ದು ರೀ. ಸಂಕೇಶ್ವರ ಊರಾಗ ಒಂದು ಅದ್ಭುತ ಗುಡಿ ಐತ್ರಿ. ಯಾವುದಂದ್ರೆ ಲಕ್ಷ್ಮೀನಾರಾಯಣ ಗುಡಿ. ಈ ಲಕ್ಷ್ಮೀನಾರಾಯಣ ಗುಡಿ ಹೆಂಗೈತೆ ಅಂದ್ರೆ ಭಾಳ ಹಳೆ ಕಾಲದ ಗುಡಿ ಐತ್ರಿ. ನಿಮ್ಗೆ ತೋರಿಸ್ತಾನೆ ಬರ್ರಿ ನಾನು. ಈ ಗುಡಿ ಬರೋಬ್ಬರಿ 11ರಿಂದ 12ನೇ ಶತಮಾನದ ಗುಡಿ ಐತೆ ಅಂತ ರೀ. ಫುಲ್ ಎಲ್ಲ ಚಾಲುಕ್ಯರ ಶೈಲಿ ಒಳಗೆ ಕಟ್ಟಿದಾರು. ನೋಡ್ಬೋದು ನೀವೆಲ್ಲ ಕಂಬಗಳೆಲ್ಲ ಹೆಂಗದಾವ ಅಂತ. ಎಲ್ಲ ಆ ಟೈಮ್ನಾಗ ಹೆಂಗಿರ್ತಿದ್ದು ಕಂಬ. ಕೆಲವ್ರು ಅಂತಿರ್ತಾರೋ ಒಂದೇ ರಾತ್ರಿಯಾಗ ದೈತ್ರಿ ಗುಡಿ ಕಟ್ಟಿದಾರ ಅಂತ. ಅಂದ್ರೆ ಒಂದೇ ಕಲ್ಲ ಕಟ್ಟಿದಾರು ಮತ್ತು ಒಂದೇ ರಾತ್ರಿಯಾಗ ಕಟ್ಟಿದಾರ ಅಂತ ಹೇಳ್ತಿರ್ತಾರೆ. ಅದು ಎಷ್ಟು ಮಟ್ಟಿಗೆ ಸುಳ್ಳು, ಎಷ್ಟು ಮಟ್ಟಿಗೆ ಸತ್ಯ ಅನ್ನೋದು ನನಗೆ ಗೊತ್ತಿಲ್ಲ. ನಿಮಗೇನ್ರೆ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನನ್ನ ಹಿಂದೆ ನೋಡಕತ್ತೀನಿ ನೋಡ್ರಿ, ಈ ಗಣಪತಿ ಬರೀ ಸಾಮಾನ್ಯ ಗಣಪತಿ ಇಲ್ರಿ. ಈ ಗಣಪತಿನ ರಂಗೋಲಿಯಿಂದ ಮಾಡಿದಾರಂತ ತೋರ್ಸನ್ ಬರ್ರಿ. ಗಣಪತಿ ಬಪ್ಪ ಇಲ್ಲಿಲ್ಲ ಅಂದ್ರೆ ಒಂದು 50 ವರ್ಷ ಹಿಂದಿಂದ ಐತತ್ತ ರೀ. ಫುಲ್ ಎಲ್ಲ ರಂಗೋಲಿಯಿಂದ ಮಾಡಿಸಿದಂತ ರೀ ಅವಾಗ. ಏನಾದರೂ ಹಂಗೈತ್ರಿ. ಏನಾದರೂ ಇದಕ್ಕೆ ವರ್ಷ ವರ್ಷ ಪೇಂಟಿಂಗ್ ಮಾಡ್ತಾರತ್ತ ರೀ. ಈ ವರ್ಷ ಮಾಡ್ಬೋದು. ಈ ಥರ ಗುಡಿಗಳು ನೋಡಕ್ಕೆ ನಮ್ಗೆ ಅಪರೂಪ ಸಿಗ್ತಿರ್ತಾವೆ. ಅಂಥದ್ರಾಗ ನಮ್ಮ ಸಂಕೇಶ್ವರೊಳಗೆ ಈ ಥರ ಗುಡಿ ಐತೆ ಅನ್ನೋದು ಒಂಥರ ಅದ್ಭುತ ಅನಿಸ್ತೈತಿ. ಅಂದ್ರೆ ಇಲ್ಲಿರೋರಿಗಂತೂ ಒಂದು ಸಾಮಾನ್ಯ ಅನಿಸ್ತಿರ್ಬೇಕು, ಬಟ್ ನಮ್ಮಂಥವ್ರಿಗೆ ಏನಾರ ದೂರಿಂದ ಬಂದು ನೋಡಿದವ್ರಿಗೆ ಅವ ಈ ಗುಡಿ ಭಾಳ ಇಂಪಾರ್ಟೆಂಟ್ ಐತಿ, ಭಾಳ ಅದ್ಭುತ ಐತಿ ಅಂತ ಅನಿಸ್ತಿರ್ತೈತಿ. ನೋಡ್ಬೋದು ಈ ಗುಡಿ ಮೇಲೆ ನೀವು ನಕ್ಷೆಗಳು ಅದಾವು. ಭಾಳ ನಕ್ಷೆಗಳು ಧ್ವಂಸ ಮಾಡಿದರು. ಯಾಕಂದ್ರೆ ಮುಂಚೆ ರಾಜ ಮಹಾರಾಜರ ಕಾಲ ಒಳಗೆ ಏನೇನೋ ಯುದ್ಧ ಆಗಿತ್ತು ನೋಡ್ರಿ. ಆ ಟೈಮ್ನಾಗ ನಮ್ಮ ಹಿಂದೂ ಟೆಂಪಲ್ ಮೇಲೆ ದಾಳಿ ಮಾಡಿರ್ತಾರಲ್ರಿ. ಆ ದಾಳಿ ಮಾಡೋ ಟೈಮ್ ಒಳಗೆ ಈ ಥರ ಸ್ವಲ್ಪ ಡ್ಯಾಮೇಜ್ ಆಗಿರ್ತೈತಿ. ಆದರೂ ಏನಾದರೂ ನಮ್ಮ ಮಂದಿ ಮೇಂಟೈನ್ ಮಾಡ್ಕೊತ ಹೊಂಟಿದ್ದಾರೆ ರೀ ಗುಡಿಗಳ. ಇದೇ ಥರ ಎಷ್ಟೋ ಗುಡಿಗಳು ನಮ್ಮ ಹಿಂದೂ ಟೆಂಪಲ್ಗಳು ಎಷ್ಟೋ ನಾಸಾಗಿ ಹೋಗಿದಾವೆ ರೀ. ಆದರೂ ಕೆಲವೊಂದು ಗುಡಿಗಳು ಇನ್ನೂ ಅದಾವು. ಇದನ್ನ ನಾವು ಕಾಪಾಡ್ಕೊಂಡು ಹೋಗೋಣ್ರಿ. ಮತ್ತು ಯಾಕಂದ್ರೆ ಇರೋದು ನಮ್ಮ ಹಿಂದೂ ಟೆಂಪಲ್ಗಳ ಅದ್ಭುತವಾಗಿರ್ತಾವೆ ಎಲ್ಲ. ಅದಲ್ಲಿ ಹಿಂದೂ ಟೆಂಪಲ್ ಆಗಲಿ ಅಥವಾ ಜೈನ್ ಟೆಂಪಲ್ ಆಗಲಿ ಎಲ್ಲ ಕೆಲ ಗುಡಿಗಳು ಅದ್ಭುತ ಮಸ್ತ್ ಇರ್ತಾವೆ. ಈ ಚಾಲುಕ್ಯ ಶೈಲಿ ಗುಡಿ ಅಂತೂ ನಮ್ಮ ಇಂಡಿಯಾ ಒಳಗೆ ಭಾಳ ಅಂದ್ರೆ ಭಾಳ ಆಕರ್ಷಕ ಅದಾವೆ ರೀ. ಭಾಳ ಕಡೆ ಅದಾವೆ ರೀ ಗುಡಿಗಳು ಈ ಥರ. ಈ ಥರ ಗುಡಿಗಳನ್ನ ಕಾಪಾಡ್ಕೊಂಡು ಹೋಗೋ ಜವಾಬ್ದಾರಿ ನಮ್ದೈತಿ. ಆದಷ್ಟು ಎಲ್ಲರೂ ಗುಡಿಗಳು ಕಾಪಾಡ್ಕೊಂಡು ಹೋಗೋನು. ಮತ್ತು ಈಗ ನಾವು ಕಾಪಾಡ್ಕೊಂಡು ಹೋದಂದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಈ ಥರ ನಮ್ಮ ಇಂಡಿಯಾ ಒಳಗೆ ಈ ಥರ ಐತಿ ಅನ್ನೋದೆಲ್ಲ ತೋರಿಸ್ಬೋದು. ಇಲ್ಲಾಂದ್ರೆ ಈ ಥರ ಗುಡಿಗಳು ಅನ್ನೋದು ಏನೋ ನಶಿಸೆಲ್ಲ ಅದು ಅಂದ್ರೆ ನೆಕ್ಸ್ಟ್ ನಮ್ಮ ಮುಂದಿನ ಪೀಳಿಗೆ ಏನು ತೋರಿಸೋದು, ಏನೂ ತೋರ್ಸೋಕಿರಂಗಿಲ್ಲ. ಅದಕ್ಕಾಗಿ it is ಅವ್ರ ಕರ್ತವ್ಯ, ನಾವು ಮಾಡಕ್ಕೆ ಬೇಕು. ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಿಮಗೆ ನಾನು Instagram ಮತ್ತು ಫೇಸ್ಬುಕ್ ಲಿಂಕ್ ಹಾಕಿರ್ತೀನಿ. ಅಲ್ಲಿಯೂ ನಮಗೆ ಫಾಲೋ ಮಾಡಿ ಸಪೋರ್ಟ್ ಮಾಡಿರಿ. ಮತ್ತು ಯೂಟ್ಯೂಬ್ದಾಗೂ ನಮಗೆ ಸಪೋರ್ಟ್ ಮಾಡಿರಿ. ಇನ್ನೇನು ನನ್ನ ಚಾನಲ್ ಮೌಂಟೇಜ್ ಆಗೋದೈತಿ. ನಿಮ್ಮ ಸಪೋರ್ಟ್ ಇತ್ತಂದ್ರೆ 100% ಆಗೇ ಆಗ್ತೈತಿ. ಮತ್ತೆ ಭೇಟಿ ಆಗೋಣ್ರಿ. ಇದೇ ಥರ ನೋಡ್ಕೋತೀರಿ Udal manjyaa vlogs.